ಇದ್ರಲ್ಲಿ ಯಾರೋ ಒಂದು ಬರ್ತೀನಿ.
ಈ ಥರ ರುಬ್ಬಿದ್ದೀನಿ. ಇಲ್ಲಿ ಅವರಪ್ಪ ಡ್ರಿಲ್ಲಿಂಗ್ ಮಿಷಿನಲ್ಲಿ ಹೋಲ್ ಮಾಡೋದು ನೋಡ್ಕೊಂಬಿಟ್ಟು ಆ ಲೈಟ್ರ್ ತಂದವನೇ ಇಲ್ಲಿ ಹೋಲ್ ಮಾಡೋಕ್ಕೆ. ಸೌಂಡ್ ಅವನೇ ಕೊಡ್ತಾವನೆ ಹಾ ಅಂತ.
ನೋಡಿದ್ರೆ
ಇನ್ನು ಮುಗೀತು, ಡ್ರಿಲ್ಲಿಂಗ್ ಮುಗೀತು. ಬತ್ತಾವ್ರಿ ಕಡೆಗೆ. ಆಯ್ತಾ? ಹಾಂ ಆಯ್ತಾ? ಹ್ಞೂ ಅಲ್ಲಿಗೆ ನಾವೇನು ಮಾಡೋದು? ಅಲ್ಲಿಗೆ ಹೋಲ್ ಮಾಡಿಸ್ಕೊಂಡು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವಾಗ ಟೈಮು 9 ಗಂಟೆ ಬೆಳಿಗ್ಗೆ. ಇವತ್ತು ಭಾನುವಾರ. ಇವತ್ತು ಹರಿ ಇದು ಸರಿ ಮಾಡ್ಕೊಂಬಂದಿದ್ದೀನಿ. ಇದು ಬಿಸಿ ಐತೆ, ಅದಕ್ಕೆ ಅಳ್ಕೊಂಡು ಕೂತವನೆ. ಬೇಗ ತಣ್ಣಗೆ ಮಾಡು. ಹಾಂ, ಉಫ್ ಮಾಡು, ಉಫ್ ಮಾಡು, ಉಫ್ ಮಾಡು, ಉಫ್ ಮಾಡಮ್ಮ. ಹರಿಗೆ ಸರಿ ತಿನ್ನಿಸ್ಬೇಕೀಗ. ಉಫ್ ಮಾಡೋಣ, ತಣ್ಣಗೆ ಮಾಡೋಣ ಬಾ. ಅರೆ ಏನು ರೀ ಚಡ್ಡಿ ಇಲ್ದಾಗ ರಿಪೇರಿ ಮಾಡ್ತಿದ್ಯಾ ರೀ? ಆಗ್ಲೇ ಚಡ್ಡಿ ಬಿಚ್ಚಿ ಬಂದವ್ ನೋಡಪ್ಪ ಅವನು ಹಾಕಿರೋ ಚಡ್ಡಿನ.
ಸಾಕು, ಸ್ಲಿಪ್ ಆಗುತ್ತದು.
ಅದು ಜಾಸ್ತಿ ಟೈಟ್ ಮಾಡ್ಬೇಡ್ರಿ.
ನೀನು ವಿಡಿಯೋ ಮಾಡಿದಾಗೆಲ್ಲ ಇದು ವಿಡಿಯೋ ತಕೊಂಬರ್ತವೆ ಇವೆಲ್ಲ.
ಏನದ ಪುಟ್ಟಿ?
ಇಲ್ಲ ಕೊಡಮ್ಮ, ನಾವು ತಗೊಂಡ್ ಟಿವಿಗೆ ಹಾಕ್ತಾನೆ ಕೊಡಕ್ಕಂದ ಇಲ್ಲಿ.
ಸಾಕು ಅಷ್ಟೇ, ಎಲ್ಲ ಕರೆಕ್ಟಾಗೈತೆ.
ಇದು ಗಲೀಜೆಲ್ಲ ಆ ಕಡೆ ಬಿಸಾಕು.
ಕಸ ಕೂದಲಲ್ಲಿ ಸಿಗಾಕೊಂಡಿದ್ ತೆಗ್ದಾ?
ಹ್ಞೂ, ಇದು ವೀಲ್ಗೆಲ್ಲ ಬಾಳೆಹಣ್ಣು ಸಿಪ್ಪೆ ಎಲ್ಲ ಕಟ್ಕೊಂಬ.
ಹಾ ಹರಿ ಸರಿ ಮಾಡ್ಕೊ ಈಗ ಅದನ್ನ.
ಅಲ್ಲ ಮತ್ತೆ ಹಂಗೆ ಹೇಳ್ತಿದ್ಯಾ?
ಒಳ್ಳೆ ಸರಿ ಹೋಯ್ತು. ನಿನ್ನ ಎರಡು ಮಕ್ಕಳನ್ನ ಇವತ್ತೊಂದಿನ ನಾನು ಮಲ್ಕಂತೀನಿ, ನಿನ್ನ ಎರಡು ಮಕ್ಳು ನೋಡ್ಕೊಬಿಡು, ಗೊತ್ತಾಗ್ತತ್ ನಿನಗೆ.
ಏ
ನೋಡಿಲ್ಲಿ ಇದು ನೋಡು.
ಆಡ್ಕಂತವೆ ಮಕ್ಳು, ಹಂಗೆ ಆಡೋದು.
ಆಡ್ಕೊಂಡ್ರೆ ಸರಿ. ಸೋಫಾ ನೋಡು, ಆಸಿರೋದು ಐತ ನೋಡು.
ಮಕ್ಳು ಮನೇಲಿದ್ರ ಹಂಗೆ. ಯಾರ್ಗನ್ ಕೊಟ್ಬಿಡೋಣ?
ನೋಡೋದು ಅಡುಗೆ ಮನೆ ಇಲ್ಲಿಗೆ ಹಾಲಿಗೆ ಬಂದೈತೆ, ಅದು ನಿನ್ನ ಕೈಗೆ ಹಿಡ್ಕೊಂಡು ಆಡ್ತಿದ್ಯಾ.
ಆ ಯಾರ್ಗನ್ ಕೊಟ್ಬಿಡೋಣ ಅಂದೆ ಮಕ್ಳನ್ನ.
ಯಾರನ್ನ ಏನಕ್ಕೆ ಕೊಡ್ತೀನಿ, ನೀನೇ ಹೋಗ್ಬಿಡು, ಮಕ್ಳು ಇರಲಿ.
ಇದೆಲ್ಲ ತರಕಾರಿ ಮಾರಾಕ್ತಿರ್ಲಿಲ್ಲ ನೀನೇ ಬೇಕಾ?
ಅರಡ ಅರಡ ಅಲಡ ಅದನ್ನ ಅದ್ರ ಮೇಲಿಂದ ಕವರ್ ತೆಗ್ದು. ಅಯ್ಯಪ್ಪ, ಈ ಭಾನುವಾರ ಬಂದರೆ ನಾನು ಕೆಲಸ ಮಾಡಲ್ಲ ಯಾಕೆ ಅಂದರೆ ಇದೇ ಆಟ. ಕೆಲಸ ಮಾಡಿರು ವೇಸ್ಟ್, ಅದಕ್ಕೆ ಮಾಡೋದೇ ಇಲ್ಲ ಕೆಲಸ ಅಲ್ವಾ? ಏನಕ್ಕೆ ಅಲ್ಲಡ, ಏನಕ್ಕೆ
ಯಾರ್ದ ಮನೆ ನಾನ್ ವೆಜ್ ಮಾಡೋಣ ಗಮ್ಮ ಅಂತ ಇದೆ.
ಅದಕ್ಕೆ
ನೀನು ಮಾಡು ಅಂದ್ರೆ ಮಾಡಲ್ಲ ಅಂತಿಲ್ಲ.
ಮಾಡಲ್ಲ ನಾನು. ಏನಕ್ಕೆ ಅಳ್ತವನು?
ಏಯ್ ಆಮೇಲೆ ಮಾತ್ರ ಕೂಗಿದ್ರ
ಅಯ್ಯೋ ಪಾಪ ಮಗ ಬಡಿಯಕ್ಕೆ ಬಂತು. ಹ್ಞೂ
ಹಿಂಗಲ್ಲ, ನಾನು ಹಿಂಗೆ ಬಂದ್ರೆ ಬೆಳೆದ್ರೆ ಅವ್ನು ಹಿಂಗೆ ಇರ್ತವ್ರೆ.
ಎಲ್ಲಿ ನಾನು ಹೊಡಿತೀನಿ, ಅಲ್ಲಿ ನಾನು ಹೊಡಿತೀನಿ.
ನಾನಿಲ್ಲಿ ಸಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮಟನ್ ತರೋದೋ ಬೇಡವೋ ತರೋದೋ ಬೇಡವೋ ಅಂತ ಡಿಸೈಡ್ ಮಾಡ್ಕೊಂಡು ಫೈನಲಿ ಹೆಂಗಿದ್ರು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಿತ್ತಲ್ಲ, ಸರಿ ಅಂದ್ಬಿಟ್ಟು ಮಟನ್ ತಂದುಬಿಡೋಣ ಅಂತ. ಏನಾಯಿತು, ಅದು ಪಕ್ಕದ ಮನೆಯಲ್ಲಿ ಘಮ್ ಅಂತ ಸ್ಮೆಲ್ ಬಂತು. ಪಕ್ಕದ ಮನೇಲಿ ಯಾರು ಇವತ್ತು ಮಟನೋ ಚಿಕನೋ ಮಾಡಿದರು, ಸ್ಮೆಲ್ ಬಂತು. ಹಂಗಾಗಿ ತಂದುಬಿಡಪ್ಪ ಅಂತ ಕಳಿಸಿದ್ದೀನಿ. ಹೆಂಗಿದ್ರು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಿತ್ತು, ಹಂಗಾಗಿ ಮಟನೇ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವ್ರಿನ್ನೂ ಬಂದಿಲ್ಲ. ಇದರಲ್ಲಿ ಕಾಯಿ ತುರಿದು ಇಟ್ಟಿದ್ದೀನಿ. ಕಾಯಿ ತುರಿದಿದ ತಕ್ಷಣ ಜಾರೊಳಗೆ ಹಾಕ್ತೀನಿ. ನನ್ನ ಮಕ್ಕಳು ಕಾಯಿ ತುರಿದಿರೋದು ನೋಡಿದ್ರೆ ಉಳಿಸಲ್ಲ, ಖಾಲಿ ಮಾಡಿಬಿಡ್ತಾರೆ. ಹಾಗಾಗಿ ಈರುಳ್ಳಿ, ಇದು ಶುಂಠಿ, ಇದು ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಸ್ವಲ್ಪ ಐತೆ, ಹಂಗಾಗಿ ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕೋಣ ಅಂತ. ಇಲ್ಲಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಈಗ ಸುಲಿದಿಟ್ಕೋಬೇಕು. ಹರಿ ಅಳ್ತಿದ್ದ ಅಂತ ಹರಿನೀಗ ಎತ್ಕೊಂಡಿದ್ದೀನಿ. ತಲೆಕಾಲು ತರಕ್ಕೆ ಅಂತ ಹೋಗಿದ್ದಾರೆ. ತಲೆಕಾಲು ಸಿಕ್ಕರೆ ತಲೆಕಾಲು ತರ್ತಾರೆ, ಇಲ್ಲಾಂದರೆ ಮಟನ್ ತರ್ತಾರೆ. ಎರಡು ಒಂದೇ ಥರ ಮಾಡೋದ್ರಿಂದ ತೋರಿಸ್ತೀನಿ ಏನು ತರ್ತಾರೆ, ಯಾವ ಥರ ಮಾಡ್ತೀನಿ ಅಂತ. ಏನು ವಿಷಯ? ಯಾಕೆ ಅಳ್ತಾ ಇರೋದು? ಯಾಕೆ ಅಳ್ತಾ ಇರೋದು? ಅವಳು ಅಳಲ್ಲ ಹರಿಶಿವ, ಅಳಲ್ಲ. ಎತ್ಕೊಂಡ್ಮೇಲೆ ಅಳಲ್ಲ, ಎತ್ಕೊಳ್ಳೋವರೆಗೂ ಅಳೋದು. ಬೆಳ್ಳುಳ್ಳಿ ಸುಲಿಯನ ಈಗ ಹರಿ? ಹಾಂ, ಹ್ಞೂ, ಬೆಳ್ಳುಳ್ಳಿ ಸುಲಿಯನ.
ಶುಂಠಿ ಬೇಕಾ?
ತಲೆಕಾಲೆ ತಂದಿದ್ದಾರೆ, ಇದನ್ನೀಗ ತೊಳೆದ್ಬಿಟ್ಟು ಮಾಡೋದು. ಕುಕ್ಕರ್ ಇಟ್ಟಿದ್ದೀನಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಜಾಸ್ತಿ ಏನು ಹಾಕೋದು ಬೇಡ, ಮಟನಲ್ಲಿ ಬಿಡ್ಕೊಳ್ಳುತ್ತೆ ಎಣ್ಣೆ. ಮಟನ್ ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು. ಹೆಂಗಪ್ಪ ಮಿಕ್ಸ್ ಮಾಡೋದು?
ವಯಸ್ಸದ ಬಿಲಿ ಬಿಡಿಲೆ. ಕುರುಗುಳಿಗೆ.
ಇದನ್ನ ಈ ಥರ ಒಂದು ಸ್ವಲ್ಪ ಸ್ಮೆಲ್ಲೆಲ್ಲ ಕಡಿಮೆ ಆಗೋವರೆಗೂ ಚೆನ್ನಾಗಿ ಹಿಂಗೆ ಎಣ್ಣೆಲೆ ಹುರಿಬೇಕು. ಅದಾದಮೇಲೆ ಇದಕ್ಕೆ ನೀರು ಹಾಕ್ಬಿಟ್ಟು ಹಂಗೆ ಮುಚ್ಚಿಬಿಟ್ಟು ಇಡೋದು. ಇವಾಗ ಇದನ್ನ ಚೆನ್ನಾಗಿ ಹುರಿದಿದ್ದೀನಿ. ಇದು ಹಸಿ ಸ್ಮೆಲ್ಲೆಲ್ಲ ಕಡಿಮೆ ಆಗಿದೆ, ಪೂರ್ತಿ ಹೋಗಿರಲ್ಲ, ಕಡಿಮೆ ಆಗಿರುತ್ತೆ. ಇವಾಗ ಇದಕ್ಕೆ ನೀರು ಹಾಕೋದು.
ಅದು ಮುಳುಗಷ್ಟ.
ಮುಳುಗಷ್ಟಲ್ಲ, ಸಾಕು. ಅದು ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ಸಾಕು. ಎಷ್ಟು ನೀರು ಹಾಕಿದ್ರೆ ಒಂದು ಸ್ವಲ್ಪ ನೀರಲ್ಲೂ ಒಂದೆರಡು ಕುದಿ ಹಿಂಗೆ ಕುದಿಯಕ್ಕೆ ಬಿಡಬೇಕು. ಆಮೇಲೆ ಇದನ್ನ ಮುಚ್ಚಿಬಿಟ್ಟು ಮಟನ್ ಮೇಲೆ ಡಿಪೆಂಡು, ಕೆಲವೊಂದು ಮಟನ್ ಬೇಗ ಬೇಯುತ್ತೆ, ಹಂಗಾಗಿ ಕೆಲವೊಂದು ಲೇಟ್ ಆಗುತ್ತೆ ಬೇಯೋದು, ಮಟನ್ ಮೇಲೆ ಡಿಪೆಂಡು. ನಾನಿವಾಗ ಇದನ್ನ ಒಂದು 4ರಿಂದ 5 ವಿಜಿಲ್ ಕೂಗಿಸ್ತೀನಿ. ಮಿಕ್ಸಿ ಜಾರ್ಗೆ ಕಾಯಿ ಹಾಕೊಂಡಿದ್ದೀನಿ, ಶುಂಠಿ ಆಮೇಲೆ ಇದು ಬೆಳ್ಳುಳ್ಳಿ ಹಾಕಿದ್ದೀನಿ, ಆಮೇಲೆ ಈರುಳ್ಳಿ, ಕೊತ್ತಂಬರಿ ಮತ್ತು ಪುದೀನ, ಧನಿಯಾ ಪುಡಿ, ಇದು ಖಾರದ ಪುಡಿ, ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ನನಗೆ ನಮ್ಮ ಅತ್ತೆನೇ ಮಾಡ್ಕಳ್ಸೋದು ಇವಾಗ. ಹಂಗಾಗಿ ಖಾರದ ಪುಡಿ ಖಾಲಿ ಆಗೈತೆ, ಹೋಗಿ ತಂದಿಲ್ಲ. ಸ್ವಲ್ಪ ಐತೆ ಖಾರದ ಪುಡಿ, ಹಂಗಾಗಿ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ತಿದ್ದೀನಿ. ಇಷ್ಟ ಹಾಕ್ತಾ ಇದ್ದೀನಿ ಒಣಮೆಣ್ಸಿನ್ಕಾಯಿ. ಸ್ವಲ್ಪ ಗಸಗಸೆ ಹಾಕ್ತಿದ್ದೀನಿ. ಕಡಲೆ ಬೇಕಿದ್ರೆ ಹಾಕೋಬೋದು, ಇವಾಗ ಕಡಲೆ ನಾನು ಹಾಕ್ತಾ ಇಲ್ಲ. ಇಷ್ಟು ಚಕ್ಕೆ, ಒಂದು ಏಲಕ್ಕಿ, ಒಂದು 4ರಿಂದ 5 ಲವಂಗ. ಹೀಗೆ ಯೋಗೇಶ್ ಅವ್ರಿಗೆ ಎಲ್ಲರಿಗೂ ಸ್ವಲ್ಪ ಈಗ ನೆಗಡಿ ಆಗೈತೆ, ಹಂಗಾಗಿ ಸ್ವಲ್ಪ ಮೆಣಸು ಕೂಡ ಹಾಕ್ತಾ ಇದ್ದೀನಿ. ಇದಿಷ್ಟು ರುಬ್ಬಿಟ್ಟು ಇದು ಬೆಂದಿರುತ್ತಲ್ಲ ಮಟನ್ನು, ಅದಕ್ಕೆ ಹಾಕ್ಬಿಟ್ಟು ಮತ್ತೆ ಕುದಿಸೋದು, ಅಥವಾ ಇನ್ನೊಂದು ವಿಜಿಲು ಇಲ್ಲ 2 ವಿಜಿಲು ಹಾಕ್ಸೋದು. ಎಲ್ಲರೂ ಕೆಲವೊಬ್ರು ಸಪ್ರೇಟ್ ಸಪ್ರೇಟ್ ರುಬ್ಬಾಕ್ತಾರೆ, ನಾನು ಮಾತ್ರ ಹಿಂಗೆ ಒಟ್ಟಿಗೆ ಎಲ್ಲ ಹಾಕ್ಬಿಟ್ಟು ರುಬ್ತೀನಿ. ಈ ಥರ ರುಬ್ಬಿದ್ದೀನಿ. ಇದನ್ನು ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ಕುಕ್ಕರ್ ಈಗ ತಣ್ಣಗಾಗೈತೆ, ಓಪನ್ ಮಾಡ್ತಾ ಇದ್ದೀನಿ. ಎಲ್ಲ ಇದನ್ನೇ ಬೇಕಿದ್ರೆ ಇದರಲ್ಲೇ ಒಂದೆರಡು ಪೀಸ್ ಇವಾಗ ತೆಗೆದ್ಬಿಟ್ಟು ಮಕ್ಳಿಗೆ ತಿನ್ನಕ್ಕೆ ಕೊಡ್ಬೋದು, ಬೆಂದಿರುತ್ತೆ. ಈ ಥರದ್ದು ಮೂಳೆದ್ದು ಕೊಡಲಿಲ್ಲ ಅಂದ್ರೂ ಈ ಥರ ಮೆತ್ತದಿರುತ್ತಲ್ಲ, ಈ ಥರ ಮೆತ್ತಂದೆಲ್ಲ ಕೊಡ್ಬೋದು ಮಕ್ಳಿಗೆ ತಿನ್ನೋಕ್ಕೆ. ಈ ಟೈಮಲ್ಲಿ ಖಾರ ಏನು ಹಾಕಿರಲ್ವಲ್ಲ, ಮಕ್ಳು ಚೆನ್ನಾಗಿ ತಿಂತಾರೆ. ಬೇಕಾ ತಿಂತೀರಾ?
ತಿಂತೀನಿ.
ಇದಿಷ್ಟು ಪುಟ್ಟಿಗೆ ತಗೊಳ್ಳೋ ಪುಟ್ಟಿ. ಇದು 2 ಪೀಸ್ ಹರಿಗೆ ತಿಂತಗೋ ಹರಿ. ಇವಾಗ ಇದಕ್ಕೆ ನಾನು ರುಬ್ಬಿರೋದನ್ನ ಹಾಕ್ತೀನಿ.
ಆಯಿತು, ಇವಾಗ ಇದನ್ನು ಟೇಸ್ಟ್ ನೋಡಿಬಿಟ್ಟು ಉಪ್ಪು ಖಾರ ಎಲ್ಲ ಟೇಸ್ಟ್ ನೋಡಿ, ಉಪ್ಪು ಕಮ್ಮಿ ಅನ್ಸಿದ್ರೆ ಉಪ್ಪು ಹಾಕ್ಬಿಟ್ಟು ಇದನ್ನು ಮುಚ್ಚಿಬಿಟ್ಟು ಒಂದು ವಿಜಿಲ್ ಬರೆಸ್ತೀನಿ ಅಷ್ಟೇ. ಯಾಕಂದರೆ ಇದು ಆಲ್ರೆಡಿ ಈಗ ಮಟನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಇದು ಮಸಾಲೆ ನಾವ್ಯಾವ ಎಲ್ಲ ಹಸಿ ಮಸಾಲೆ ಅಲ್ವಾ ರುಬ್ಬಿರೋದು, ಇದು ಬೇಯಕ್ಕೋಸ್ಕರ ಇನ್ನು ಒಂದು ವಿಜಿಲ್ ಹಾಕ್ಸ್ಬಿಟ್ಟು ಆಫ್ ಮಾಡ್ತೀನಿ ಅಷ್ಟೇ. ಉಪ್ಪು ಕಮ್ಮಿ ಅನ್ನಿಸ್ತು, ಹಂಗಾಗಿ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ.
ಇದ್ರಲ್ಲಿ ಯಾರೋ ಒಂದು ಬರ್ತೀನಿ.
ಓ ಅಲ್ಲೋಡು, ನೀನು ಎತ್ಕೋಬೇಕಂತೀಗ.
ಇಲ್ಲೇ ನಾವು ಮುರ್ಮೋಗ್ತೀವಿ. ಇಲ್ಲೇ ಇರಾಯ್ತಾ? ಹಾ, ಇಲ್ಲೇ ಇರ. ಹ್ಞೂ ಅಂತಂತ.
ಬಮ್ಮ, ಬಾಲಕಂದು ನಾ ಇಲ್ಲೇ ನನ್ನ ಮನೇಲಿರೋಣ ಬಾ.
ಬಾಯ.
ಬಾಯ್ ಮಾಡು. ಅಯ್ಯೋ ದೇವ್ರೆ,
ಎತ್ಕೊಳ್ತದಲ್ಲಿ.
ನೀ ಏನು ಕೊಟ್ರ ನಂಗೆ ನಾನು ಎತ್ಕೊಂತೀನಿ ಬಿಡು, ಸುಮ್ಮನಾಗ್ತಾನೆ. ಬಾರ ಹರಿ, ನಾವು ಬಾಯ್ ಮಾಡೋಣ ಬಮ್ಮ. ಹೆಂಗಾರಿ ಬಾಯ್ ಮಾಡಿದ್ದು?
ಬಾಯ್.
ಬಾಯ್ ಬಾಯ್.
ಪುಟ್ಟಿ.
ಪುಟ್ಟಿ ಬಾಯ್ ಮಾಡ.
ನೀರಿಗೆ ಜಾಸ್ತಿ ಬಿಡಿ.
ಅಲ್ಲಿ ಮಳೆ ನೀರು ನಿಂತಿರುತ್ತೆ, ಜಾರುತ್ತೆ.
ಬಾಯ್ ಕಂದರೆ.
ಇವಾಗ ಆಡ್ತಾರ.
ಹ್ಞೂ, ಆಡ್ತಾರೆ, ಇಬ್ರು ಆಡ್ತಾರೆ.
ಬಾಯ್ ಕಂದರೆ. ಇಲ್ಲ, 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 ಬಾಯ್ ಮಾಡ್ತತೆ.
ನೋಡ್ಬೋದು ಈಗ ಟೈಮು 10:35 ಆಗಿದೆ. ನಾವು ಅಪ್ಪಾಜಿ ಅಮ್ಮ ಸಡನ್ನಾಗಿ ಬಂದರು, ಊರಿಗೆ ಹೋಗಿದ್ರಂತೆ, ಊರಲ್ಲೇನೋ ಕೆಲಸ ಇತ್ತು ಅಂತ ಊರಿಗೆ ಹೋಗಿದ್ರಂತೆ. ಹಂಗೆ ಸಡನ್ನಾಗೆ ಬಂದರು. ಬಂದು ಏನೂ ಗೊತ್ತಿರಲಿಲ್ಲ ಅವ್ರು ಬರೋದು. ಬಂದು ಮಕ್ಕಳನ್ನೆಲ್ಲ ನೋಡಿ ಆಟ ಆಡಿಸಿ ಊಟ ಮಾಡಿಕೊಂಡು ಹೋದರು. 9:30 ಅಷ್ಟರೆಲ್ಲ ಹೊರಟ್ರು ಅವರು. ಇಲ್ಲಿಂದ ಮೆಟ್ರೋಗೆ ಹೋಗ್ತಾರೆ ಅವರು. KR Puram ಕಡೆ ಹೋಗ್ಬೇಕಲ್ಲ ಬಸ್ಸಲ್ಲೆಲ್ಲ, ಆದರೆ ದೂರ ಆಗ್ಬಿಡುತ್ತೆ, ಅಲ್ಲ ಟೈಮ್ ಜಾಸ್ತಿ ತಗೊಳತ್ತೆ, ಹಂಗಾಗಿ ಮೆಟ್ರೋಲೇ ಹೊರಟ್ರು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹೋಗ್ತಾರೆ ಅಷ್ಟೇ. ಇಲ್ಲಿಂದ 1 ಗಂಟೆ 1.5 ಗಂಟೆ ಜರ್ನಿ ಆಗುತ್ತೆ ಅಷ್ಟೇ ಅಲ್ಲಿಗೆ. ಇನ್ನೇನು ಹುಡುಗರ್ನೆಲ್ಲ ಮಲಗಿಸ್ದೆ, ನಾನು ಊಟ ಮಾಡಿದೆ. ಸಾರು ಮಾತ್ರ ಸಖತ್ತಾಗಿತ್ತು. ಯೋಗೇಶ್ ಅವ್ರು ಸ್ವಲ್ಪ ಲೇಟ್ ಆಗುತ್ತೆ ಇವತ್ತು ಬರೋದು. ನೀನು ಪಾತ್ರೆ ತೊಳ್ಬಿಟ್ಟು ಮಲ್ಕೊಳ್ತೀನಿ, ಅವ್ರು ಬಂದಾಗ ಫೋನ್ ಮಾಡ್ತಾರೆ, ಅವಾಗ ಎದ್ಬಿಟ್ಟು ಬಾಗಿಲು ತೆಗಿತೀನಿ ಅಷ್ಟೇ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.